ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಈ ತಿಂಗಳು ಮಿಥುನ ರಾಶಿ ಸಂಜಾತರಿಗೆ ಯಾವ್ಯಾವ ರೀತಿಯ ಗ್ರಹಗಳ ಫಲಾಫಲಗಳನ್ನು ತಿಳಿಯೋಣ. ಅಕ್ಟೋಬರ್ ಒಂದನೇ ತಾರೀಕು ನಿಮ್ಮ ರಾಶಿಯಿಂದ ಅಷ್ಟಮ ರಾಶಿಯಾದಂತಹ ಮಕರದಲ್ಲಿ ಚಂದ್ರನ ಸಂಚಾರವಿದ್ದು, ಮತ್ತೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಚಂದ್ರನು ನಿಮಗೆ ಚಂದ್ರಾಷ್ಟಮದಲ್ಲಿಯೇ ಇರುತ್ತಾನೆ. ಹೀಗಾಗಿ ಅಕ್ಟೋಬರ್ ಒಂದು ಎರಡು ಹಾಗೂ ಅಕ್ಟೋಬರ್ ಮೂವತ್ತು ಮೂವತ್ತೊಂದು ಈ ದಿನಗಳಲ್ಲಿ ನಿಮಗೆ ಚಂದ್ರಾಷ್ಟಮವಿರುವುದರಿಂದ ಆ ಚಂದ್ರಾಷ್ಟಮದ ದಿನಗಳಂದು ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ಎಚ್ಚರಿಕೆ ಇರಲಿ. ಹಾಗೆಯೇ ಯಾವುದಾದರೂ ವಿರಸ ಅಥವಾ ವೈಷಮ್ಯಗಳಿಂದ ವಾಗ್ವಾದ, ಜಗಳಗಳು, ಕಲಹ ಅಥವಾ ಮನಸ್ತಾಪಗಳನ್ನು ಹೆಚ್ಚು ಮಾಡದೆ ಸಾಧ್ಯವಾದಷ್ಟು ಮಾತುಕತೆಯಿಂದಲೇ ಪರಿಹರಿಸಿಕೊಂಡು ಎಲ್ಲ ರೀತಿಯ ಭಿನ್ನಾಭಿಪ್ರಾಯ ಮತ್ತು ವೈಷಮ್ಯಗಳನ್ನು ಪ್ರಾರಂಭಿಕ ಹಂತದಲ್ಲಿಯೇ ನೀವು ನಿರ್ನಾಮ ಮಾಡುವುದು ಒಳ್ಳೆಯದು. ಏಕೆಂದರೆ ರಾಶಿಯಲ್ಲೇ ಸಂಚರಿಸುತ್ತಿರುವ ಬೃಹಸ್ಪತಿ ಮತ್ತು ಕರ್ಮಸ್ಥಾನದಲ್ಲಿ ಶನಿಯ ಸಂಚಾರವಿದ್ದು, ರಾಹುವು ನಿಮ್ಮ ಭಾಗ್ಯಸ್ಥಾನ ಅಂದರೆ ಕುಂಭರಾಶಿಯಲ್ಲಿ ಸಂಚರಿಸುತ್ತಿರುತ್ತಾನೆ. ಹೀಗಾಗಿ ನಿಮಗೆ ಬಹಳಷ್ಟು ಗೊಂದಲ, ದ್ವಂದ್ವಗಳು ಕಾಡಲಿದೆ. ಯಾವುದಾದರೂ ಮುಖ್ಯ ವಿಚಾರಗಳಲ್ಲಿ ನೀವು ಸರಿಯಾದಂತಹ ತೀರ್ಮಾನಗಳನ್ನು ಅಥವಾ ನಿರ್ಣಯಗಳನ್ನು ತೆಗೆದುಕೊಳ್ಳುವುದು ಕಷ್ಟವಾಗಬಹುದು. ಹಾಗೆಯೇ ಸತಿಪತಿ ಕಲಹ, ಅಪ್ಪ ಅಮ್ಮ ಮಕ್ಕಳ ನಡುವೆ ಜಗಳ ಅಥವಾ ಅಪಾರ್ಥಗಳಾಗುವುದು, ತೀವ್ರವಾಗಿ ವಾಗ್ವಾದಗಳಿಂದ ಮನೆಯಲ್ಲಿ ಒಂದು ಕೌಟುಂಬಿಕ ಅಶಾಂತಿ ಹಾಗೂ ಅಸೌಹಾರ್ದತೆಯು ನಿಮ್ಮಲ್ಲಿ ಚಿಂತೆ ದುಗುಡಗಳನ್ನು ಹೆಚ್ಚು ತರಬಹುದು. ಹಾಗೆಯೇ ಅಶುಭ ದಶಾಭುಕ್ತಿ ಕಾಲದಲ್ಲಿ ಇರುವಂತಹ ಮಿಥುನ ರಾಶಿ ಸಂಜಾತರು ಉತ್ತಮ ಆರೋಗ್ಯಕ್ಕಾಗಿ ನಿತ್ಯವೂ ಶನಿಮುದ್ರೆ, ಪ್ರಾಣಮುದ್ರೆ ಮತ್ತು ಅಪಾನ ವಾಯುಮುದ್ರೆಗಳನ್ನು ಅಭ್ಯಾಸ ಮಾಡಿ. ನಿಯಮಿತವಾಗಿ ಆಹಾರ ಸೇವನೆ ಮಾಡುವುದು, ಸಮಯಕ್ಕೆ ಸರಿಯಾಗಿ ತಪ್ಪಿಸದೆ ಔಷಧೋಪಚಾರ ಶುಶ್ರೂಷೆಯನ್ನು ಪಡೆಯುವುದು ನಿಮ್ಮ ಒಂದು ಸ್ವಾಸ್ಥ್ಯ ಸಂರಕ್ಷಣೆಗೆ ಸಹಕಾರಿ. ಈ ತಿಂಗಳಲ್ಲಿ ಆರ್ಥಿಕ ಸಮಸ್ಯೆಗಳು, ಹಣಕಾಸು ಕುರಿತಾದಂತಹ ಬಹಳಷ್ಟು ಇಕ್ಕಟ್ಟು ಹಾಗೂ ವ್ಯತಿರಿಕ್ತ ಸಂದರ್ಭಗಳು ಎದುರಾಗಬಹುದು. ನೀವು ಯಾರನ್ನು ನಂಬಿರುತ್ತೀರೋ ಅವರಿಂದ ನಿಮಗೆ ಉಪಕಾರ ಆಗುವ ಸಾಧ್ಯತೆ ಕಡಿಮೆ ಇರುತ್ತದೆ. ಹಾಗೆಯೇ ವಿದ್ಯಾರ್ಥಿ ವರ್ಗವೂ ಸಹಿತ ವಿದ್ಯಾಭ್ಯಾಸದಿಂದ ಬೇರೆಡೆಗೆ ನಿಮ್ಮ ಒಂದು ಗಮನ ಮತ್ತು ಯೋಚನೆಗಳು ದಾರಿ ತಪ್ಪಿಸುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಹೀಗಾಗಿ ಹಯಗ್ರೀವ ಸ್ವಾಮಿಯ ಮಂತ್ರ ಅಥವಾ ಪ್ರಾರ್ಥನೆಗಳನ್ನು ಮಾಡುವುದು ವಿದ್ಯಾರ್ಥಿ ವರ್ಗಕ್ಕೆ ಬಹಳ ಒಳ್ಳೆಯದು. ದುಡುಕಿ ಆತುರಾವೇಶದಿಂದ ಈ ತಿಂಗಳು ಯಾವುದೇ ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಹಾಗೆಯೇ ವ್ಯಾಪಾರಿಗಳಿಗೆ ಶುಭಾಶುಭ ಮಿಶ್ರಫಲ ಇದ್ದರೂ ಸಹಿತ ಉಕ್ಕು, ವಿದ್ಯುನ್ಮಾನ ಯಂತ್ರೋಪಕರಣ ಹಾಗೂ ದವಸ, ಧಾನ್ಯ, ದಿನಸಿ, ವಸ್ತ್ರ ಮತ್ತು ದ್ರವ್ಯಗಳಿಗೆ ಸಂಬಂಧಪಟ್ಟಂತಹ ವ್ಯಾಪಾರೋದ್ಯಮಿಗಳಿಗೆ ನಷ್ಟವಾಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳು ದೂರಾಗಲು, ಪರಿಹಾರವಾಗಲು ಪ್ರತಿನಿತ್ಯ ತಪ್ಪದೆ ಶ್ರೀ ವಿಷ್ಣು ಶತನಾಮ ಸ್ತೋತ್ರ ಹಾಗೂ ದಶರಥಕೃತ ಶನಿ ಸ್ತುತಿಯನ್ನು ಪಠಿಸಿ. ನಿಮ್ಮ ಎಲ್ಲ ಸಂಕಷ್ಟಗಳು ದೂರಾಗಲಿ, ನಿಮಗೆ ಒಳಿತಾಗಲಿ ಎಂದು ಆಶಿಸುತ್ತಾ ನಿಮ್ಮ ಒಂದು ಸಲಹೆ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಸಂಯುಕ್ತ ಕರ್ನಾಟಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ಸ್ ತಿಳಿಸಿ, ಲೈಕ್ಸ್ ತಿಳಿಸಿ ಎಂದು ಕೇಳಿಕೊಳ್ಳುತ್ತೇನೆ. ನಮಸ್ತೆ.